ಎಲ್ಲ ಜನವರ್ಗಗಳು ಹಾಕ್ಕೊಳ್ಬೇಕಾಗಿರೋ ಪ್ರಶ್ನೆ, ನಮ್ಮ ಮೇಲೆ ನಡೆಯುತ್ತಿರುವಂಥ ಈ ದಾಳಿಯಿಂದ ಹೆಂಗೆ ಬಚಾವಾಗ್ತೀವಿ, ನಮ್ಮ ಮೇಲೆ ದಾಳಿ ಮಾಡ್ತಿರೋರನ್ನ ಹೆಂಗೆ ಹಿಮ್ಮೆಟ್ಟಿಸ್ತೀವಿ ನಾವು? ನಮ್ಮವರಿಗೆ ಗೆಲ್ಲಿಸೋ ಶಕ್ತಿ ಇರಲಿಲ್ಲ, ನಮಗೆ ಬೇಡವಾದವರನ್ನ ಕೆಡವಿ ಸೋಲ್ಸೋ ಶಕ್ತಿ ಇತ್ತು. ಜನರಿಗೆ ಎಲೆಕ್ಷನಲ್ಲಿ ಸ್ವಲ್ಪ ಹೆದರ್ತಾ ಇದ್ರು, ತುಂಬ ಹಿಂಗೆ ಕಾಯ್ದೆಗಳು ತಂದರೆ ಮುಂದಿನ ಕತೆ ಏನಿತ್ತು ಅಂತು. ಈಗ ಆ ಭಯನವ್ರಿಗಿಲ್ಲ. ಯಾಕೆ? ಒಂದು, ನಮ್ಮ ಮೇಲೆ ನಡೆಯುತ್ತಿರುವಂಥ ಈ ದಾಳಿಯನ್ನು ಹಿಮ್ಮೆಟ್ಟಿಸ್ತೀವಿ ಹೇಗೆ? ಈ ಒಂದು ಗಂಭೀರ ಪ್ರಶ್ನೆಯನ್ನು ನಮ್ಮನ್ನು ನಾವು ಹಾಕ್ಕೋಬೇಕು. ಎರಡನೆಯದು, ಜನಶಕ್ತಿಯಾಗಿ ನಾವು ಈ ಹೋರಾಟದಲ್ಲಿ ಯಾವ ರೀತಿಯಲ್ಲಿ ತೊಡಸ್ಕೊಳ್ಬಹುದು ಅನ್ನೋದು ಒಂದು ಸ್ವಲ್ಪ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ, ಇದನ್ನು ಹೆಂಗೆ ಹಿಮ್ಮೆಟ್ಟಿಸ್ತೀವಿ ಅನ್ನುವಂಥ ದೊಡ್ಡ ಪ್ರಶ್ನೆಯನ್ನು ನಾವೆಲ್ಲರೂ ಹಾಕ್ಕೋಬೇಕು. ಆದರೂ ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ದಲಿತರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಮಹಿಳೆಯರಿರ್ಬೋದು, ಆದಿವಾಸಿಗಳಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಎಲ್ಲ ಜನವರ್ಗಗಳು ಹಾಕ್ಕೊಳ್ಬೇಕಾಗಿರೋ ಪ್ರಶ್ನೆ, ನಮ್ಮ ಮೇಲೆ ನಡೆಯುತ್ತಿರುವಂಥ ಈ ದಾಳಿಯಿಂದ ಹೆಂಗೆ ಬಚಾವಾಗ್ತೀವಿ, ನಮ್ಮ ಮೇಲೆ ದಾಳಿ ಮಾಡ್ತಿರೋರನ್ನ ಹೆಂಗೆ ಹಿಮ್ಮೆಟ್ಟಿಸ್ತೀವಿ ನಾವು? ಖಂಡಿತವಾಗಿಯೂ ಕೂಡ JCTU ಅಂತ ದೊಡ್ಡ ಕಾರ್ಮಿಕ ಸಂಘಟನೆಗಳು ಒಟ್ಟುಗೂಡಿ ಒಂದೇ ವೇದಿಕೆಯಲ್ಲಿ ಬಂದಿರುವಂಥದ್ದು. ಕಾಮ್ರೇಡ್ ಅಶೀಮ್ ರಾಯ್ ಹೇಳಿದ ರೀತಿಯಲ್ಲಿ ಅದಕ್ಕೊಂದು ಒಳ್ಳೆಯ ಮಾದರಿ ರೀತಿಯಲ್ಲಿ ಕರ್ನಾಟಕದಲ್ಲಿ ಬಹಳ ಒಂದು ಸಮನ್ವಯ ಜೊತೆ JCTU ಸಂಘಟನೆಗಳು ಕೆಲಸ ಮಾಡ್ತಿರುವಂಥದ್ದು, ಇದೆಲ್ಲ ಕೂಡ ಬಹಳ ಒಂದು ಪಾಸಿಟಿವ್ ಆದಂಥ ಡೆವಲಪ್ಮೆಂಟ್. ಅದೇ ರೀತಿಯಲ್ಲಿ ಸಂಯುಕ್ತ ಕಿಸಾನ್ ಮೋರ್ಚಾ ಇವತ್ತು ದೇಶದ 562 ರೈತ ಸಂಘಟನೆಗಳ ಒಂದು ಮಹಾ ಒಕ್ಕೂಟವಾಗಿ ಏನು ರೂಪುಗೊಳ್ತು, ಏನೊಂದು ಐತಿಹಾಸಿಕ ಹೋರಾಟ ರೈತ ಹೋರಾಟ ಮಾಡ್ತು, ಅದೆಲ್ಲವೂ ಕೂಡ ನಾವು ಹೆಮ್ಮೆ ಪಡೆಯುವಂಥ ಬಹಳ ಪಾಸಿಟಿವ್ ಆಸ್ಪೆಕ್ಟ್. ಆದರೂ ಒಂದು ವಾಸ್ತವ ನಮ್ಮ ಮುಂದಿರಬೇಕಾಗಿರೋದು ಏನಪ್ಪ ಅಂದರೆ, ಇಷ್ಟೆಲ್ಲ ಇದ್ದರೂ ಕೂಡ ಅವ್ರನ್ನ ಹಿಮ್ಮೆಟ್ಟಿಸುವುದು ಅಷ್ಟು ಸುಲಭವಿಲ್ಲದ ಸ್ಥಿತಿಯಲ್ಲಿ ನಾವು ಬಂದು ನಿಂತಿದ್ದೀವಿ. ರೈತ ಆಂದೋಲನ ನಮ್ಮ ಮುಂದೆ ಕಣ್ಮುಂದೆ ಉದಾಹರಣೆ ಇದೆ. ಒಂದು ದಿವಸದ ಹೋರಾಟ ಅಲ್ಲ, ಒಂದು ವರ್ಷಕ್ಕೂ ದಾಟದಂಥ ಹೋರಾಟ, 727 ಹುತಾತ್ಮರುಗಳನ್ನು ಕೊಟ್ಟಂಥ ಹೋರಾಟ, ಕೊನೆಗೆ ಯಾರಿಗೂ 56 ಇಂಚಿನ ಮೋದಿಯನ್ನು ಮಣಿಸಿ ರೈತರ ಕ್ಷಮೆ ಕೇಳಿ 3 ಕಾಯ್ದೆಗಳನ್ನು ತೆಗೆದುಕೊಳ್ಳುವಂತೆ ಮಾಡಿದಂಥ ಹೋರಾಟ, ರೈತರು ಇಟ್ಟಂಥ ಹಕ್ಕೊತ್ತಾಯಗಳಿಗೆ ಲಿಖಿತವಾಗಿ ಬರೆದುಕೊಟ್ಟು ಒಪ್ಪಂದ ಮಾಡಿ ಹೋರಾಟವನ್ನು ಹಿಂತೆಗೆದಲಿಕ್ಕೆ ಅಪೀಲ್ ಮಾಡಿಕೊಂಡಷ್ಟು ಸ್ಥಿತಿಗೆ ಅವರನ್ನು ಇಳಿಸಿದಷ್ಟಂಥ ಹೋರಾಟ. ಆದರೆ ಈಗ ಎಲ್ಲಿಗೆ ಬಂದು ನಿಂತಿದೆ? ಸಂಯುಕ್ತ ಕಿಸಾನ್ ಮೋರ್ಚಾದ ಸಭೆಗೆ ನಾವು ಕರ್ನಾಟಕದಿಂದನೂ ಸತತವಾಗಿ ಹೋಗ್ತಾ ಇದ್ದೀವಿ, ನ್ಯಾಷನಲ್ ಮೀಟಿಂಗ್ಸ್ಗೆ ಪ್ರತಿ ಸರಿ ಹೋಗ್ತೀವಿ. ಆ ಎಲ್ಲ ದೇಶದ ರೈತ ಸಂಘಟನೆಗಳ ಬಗ್ಗೆ ದೊಡ್ಡ ಚಿಂತೆ. ಯಾಕೆ? ಯಾವ 3 ಕಾಯ್ದೆಗಳನ್ನು ವಾಪಸ್ ತಗೊಂಡ್ರೋ ಅದನ್ನು ಹಿಂಬಾಗ್ಲಿಂದ ರಾಜ್ಯ ಸರ್ಕಾರದ ಮೂಲಕ ಜಾರಿ ತರ್ತಾ ಇದ್ದಾರೆ. ಎರಡನೆಯದು ಅಷ್ಟೇ ಅಲ್ಲ, ಯಾವ ಲಿಖಿತದಲ್ಲಿ ಬರೆದು ಕೊಟ್ಟರು ಅದರಲ್ಲಿರುವಂಥ ಒಂದೇ ಒಂದು ಒಪ್ಪಂದದ್ದನ್ನು ಜಾರಿ ಮಾಡಿಲ್ಲ ಅವರು. ಕನಿಷ್ಠ ಕೇಸಸ್ ವಾಪಸ್ ತಗೊಳ್ಳೋದು ಮಾಡಿಲ್ಲ.
ಅಂದರೆ ಎಲ್ಲ ಮಹಾದ್ರೋಹ ಆಗಿದೆ ನಮಗೆ ರೈತ ಕುಲಕ್ಕೆ. ಆದರೆ ಅದನ್ನು ಹೆಂಗೆ ಮುಟ್ಟಿಸ್ತೀವಿ, ಹೆಂಗೆ ಫೈಟ್ ಮಾಡ್ತೀವಿ ಇದನ್ನು? ಇನ್ನೊಂದು ದೆಹಲಿ ಹೋರಾಟವನ್ನು ಕ್ರಿಯೇಟ್ ಮಾಡೋದಷ್ಟು ಸುಲಭವಲ್ಲ. ದೆಹಲಿಗೆ ಹೋಗಬೇಕು ಅಂದರೆ ಪಂಜಾಬ್ ರೈತರು ಕಾಯ್ತಾ ಇದ್ದಾರೆ. ಆದರೆ ಹರಿಯಾಣದಲ್ಲಿ ಅವ್ರು ಅಡ್ಗಾಲ್ ಹಾಕ್ಕೊಂಡು ಅವರು ದಾಟದಂಗೆ ಬ್ಲಾಕ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ. ಡೆಲ್ಲಿಗೆ ಬರೋಕ್ಕೂ ಬಿಡೋಲ್ಲ, ದೆಹಲಿ ಎಂಟ್ರಾಗಕ್ಕೂ ಬಿಡೋಲ್ಲ. ಒಂದು ಸರಿಯನ್ನು ನುಗ್ಗುಬಿಟ್ವಿ, ಎರಡನೇ ಸರಿ ಸ್ವಲ್ಪ ನುಗ್ಗೋದು ಸುಲಭ ಇಲ್ಲ. ಈ ಚಿಂತೆ ರೈತ ಚಳವಳಿ ಮುಂದೆ ದೊಡ್ಡ ನಿಂತ್ಕೊಂಡಿದೆ. ಕಾರ್ಮಿಕ ಚಳವಳಿಗಳ ಮುಂದೆನೂ ಅದೇ ಪ್ರಶ್ನೆ ಇದೆ. ನಾವೆಲ್ಲ ಒಟ್ಟಾಗ್ತಿದ್ದೀವಿ, ಫೈಟ್ ಮಾಡ್ತಿದ್ದೀವಿ, ಆದರೆ ಅವ್ರು ನುಗ್ತಲೇ ಇದ್ದಾರೆ. ಒಂದಾದ್ರ ಮೇಲೆ ಬಂದು ಒಂದಾದ ಮೇಲೆ ಒಂದು ತರ್ತಾರೆ, ಇನ್ನೂ ಜಾಸ್ತಿ ತರ್ತಾರೆ, ಅದರ ಬಗ್ಗೆ ಏನು ಡೌಟ್ ಏನಿಲ್ಲ. ಅದು ವಿಶೇಷವಾಗಿ ಬಿಹಾರ್ ಎಲೆಕ್ಷನ್ ಆದಮೇಲೆ ಗಮನಿಸಿ, ಬಿಹಾರ್ ಎಲೆಕ್ಷನ್ಸ್ ಆದಮೇಲೆ ಸತತ ಕಾಯ್ದೆಗಳು ತರ್ತಿದ್ದಾರೆ, ಸತತವಾಗಿ ಕಂಟಿನ್ಯೂಸ್ ಆಗಿ ಸ್ಪೀಡಪ್ ಮಾಡಿದ್ದಾರೆ ಬಿಹಾರ್ ನಂತರದಲ್ಲಿ. ಯಾಕೆ ಯಾಕೆ ಅಂತ ಹೇಳಿದರೆ ಅವರಿಗೆ ನಮ್ಮ ಬಗ್ಗೆ ಇರುವಂಥ ಭಯ ಅನ್ನೋದು ಆರೋಗ್ಬಿಟ್ಟಿದೆ ಆಳುವವರಿಗೆ. ಬೀದಿ ಭಯ ಅವ್ರಿಗೆ ಅಷ್ಟಿಲ್ಲ, ಮಾಡ್ತಾರೆ ಒಂದು ದಿವಸ ಎರಡು ದಿವಸ ಹೋರಾಟ ಮಾಡ್ತಾರೆ, ಹೋಗ್ತಾರೆ, ಆಮೇಲೆ ಏನು ಮಾಡ್ತಾರೆ. ಎರಡನೇದು ಅವ್ರಿಗೆ ಇನ್ನೊಂದು ಭಯ ಹೋಗಿದೆ, ಎಲೆಕ್ಷನ್ನಲ್ಲಿ ಇವ್ರನ್ನ ನಾವು ಪಾಠ ಕಲಿಸ್ತೀವಿ ಅನ್ನೋ ಭಯ ಇತ್ತು. ಈ ಸಂಸದೀಯ ವ್ಯವಸ್ಥೆಯಲ್ಲಿ ದುಡಿಯುವ ಜನರಿಗೆ ಎಂದೂ ನಮ್ಮ ಪ್ರತಿನಿಧಿಗಳನ್ನು ಈ ಪ್ರಜಾಪ್ರಭುತ್ವದಲ್ಲಿ ಗೆಲ್ಲಿಸ್ಕೊಳ್ಳುವಂಥ ಅವಕಾಶ ಎಂದೂ ಇರಲಿಲ್ಲ. ಅಂಥ ಪ್ರಜಾಪ್ರಭುತ್ವ ಅಲ್ಲ ಇದು. ಇದು ಬಲವುಳ್ಳವರೇ ಗೆಲ್ಲುವಂಥ ಎಲೆಕ್ಷನ್ಸ್ ಇವು, ಅಂಥದ್ದೇ ಪ್ರಜಾತಂತ್ರ ಇದು. ನಮಗೆ ಗೆಲ್ಲುವ ಪವರ್ಸ್ ಇಲ್ಲ. ಏನೋ ವಿಶೇಷವಾಗಿ ಕೆಲವು ರಾಜ್ಯಗಳಲ್ಲಿ ಸ್ವಲ್ಪ ಗೆದ್ದರೂ ಕೂಡ ಅದ್ರ ಮೇಲೆ ಸುಮಾರು ಅದು ಆಪ್ರೇಟ್ ಮಾಡಿದಂಥ ಒತ್ತಡಗಳನ್ನು ಕ್ರಿಯೇಟ್ ಮಾಡಿ ಉಸಿರು ಕಟ್ಟಿಸಿ ಕೊಲ್ಲುವಂಥ ವ್ಯವಸ್ಥೆ ಇದು. ಆದರೆ ಒಂದು ಶಕ್ತಿ ನಮಗಿತ್ತು, ನಮ್ಮವರಿಗೆ ಗೆಲ್ಲಿಸೋ ಶಕ್ತಿ ಇರಲಿಲ್ಲ, ನಮಗೆ ಬೇಡವಾದವರನ್ನ ಕೆಡವಿ ಸೋಲಿಸೋ ಶಕ್ತಿ ಇತ್ತು. ದೊಡ್ಡ ದೊಡ್ಡ ಪಕ್ಷಗಳನ್ನು, ದೊಡ್ಡ ದೊಡ್ಡ ಮಹಾರಥಿ ಲೀಡರ್ಸ್ನ ಇತಿಹಾಸ ಸೋಲಿಸಿದೆ. ಇಂದ್ರಮ್ಮವರು ಮೆರಿತಾ ಇದ್ರು, ಮೋದಿಯವರು ಏನಿಲ್ಲ, ಅವ್ರಿಗಿಂತ ಉತ್ಕೃಷ್ಟದಲ್ಲಿದ್ದರು ಅಂತ ಇಂದ್ರಮ್ಮನ್ನು ಸೋಲಿಸಿ ಪಾಠ ಕಲಿಸಿದ್ರು ಜನ. ಆ ಶಕ್ತಿ ಒಂದಿತ್ತು ಜನರಿಗೆ. ಎಲೆಕ್ಷನಲ್ಲಿ ಸ್ವಲ್ಪ ಹೆದರ್ತಾ ಇದ್ರು, ತುಂಬ ಹಿಂಗೆ ಕಾಯ್ದೆಗಳು ತಂದರೆ ಮುಂದಿನ ಕತೆ ಏನಿತ್ತು ಅಂತು. ಈಗ ಆ ಭಯನೂ ಅವ್ರಿಗಿಲ್ಲ. ಯಾಕೆ ಯಾಕೆ ಅಂತ ಹೇಳಿದ್ರೆ ಜನ ಎಲ್ಲ ಮೋಡಿ ಆಗ್ಬಿಟ್ಟಾರ, ಅವರಿಂದ ಹೋಗ್ತೀಯಾರಂತೆಲ್ಲ. ನಾವು ಈ ಪ್ರಚಾರನ ಅವ್ರ ಜೊತೆ ನಾವು ಆ ಪ್ರಚಾರ ಮಾಡಬಾರ್ದು, ಅದು ವಾಸ್ತವ ಅಲ್ಲ. ಈ ದೇಶದ ಇವತ್ತು ಕೂಡ ಬಹುಸಂಖ್ಯಾತರು, ಜಾತ್ಯತೀತರು ಎಲ್ಲ ಮೋದಿ ಹವಾದಿಂದ ಹೋಗಿರುವಂಥವ್ರಲ್ಲ. ನಮ್ಮ ಜನರನ್ನ ನಾವೇ ಅಪಮಾನಿಸಬಾರ್ದು, ಹಂಗಲ್ಲ. ನಮ್ಮ ಜನ ಎಲ್ಲ ಅವ್ರಿಗೆ ಮಾರ್ಕೊಂಡಿಲ್ಲ, ಆದರೂ ಎಲೆಕ್ಷನಲ್ಲಿ ಗೆಲ್ಲಕ್ಕಾಗಲ್ಲ. ಯಾಕೆ ಗೆಲ್ಲಕ್ಕಾಗಲ್ಲ? ಅದು ನಿಮ್ಗೆ ಹಣ ಬಲ, ಅವ್ರ ಮೀಡಿಯಾ ಬಲ ಅದೆಲ್ಲ ಗೊತ್ತಿದೆ. ಅಷ್ಟು ಮಾತ್ರ ಅಲ್ಲ, ಟೋಟಲ್ ಎಲೆಕ್ಷನ್ ಸಿಸ್ಟಮ್ನೇ ಕದ್ದಾಯ್ತು. ಇನ್ನು ಕದೀತಾರೆ ಅಲ್ಲ, ಕದ್ದಾಯ್ತು. ಅವ್ರದ್ದೇ ಬೇಕಾಗಿರುವಂಥ ಎಲೆಕ್ಷನ್ ಕಮಿಷನ್ನು, ಅವ್ರಿಗೆ ಬೇಕಾಗಿರುವಂಥ VAM, ಈಗ ಅವ್ರಿಗೆ ಬೇಕಾಗಿರುವಂಥ ವೋಟರ್ಸ್ ಇರುವಂಥ SIR ತರ್ತಿದ್ದಾರೆ. ನೆಕ್ಸ್ಟು ಡಿಲಿಮಿಟೇಷನ್ ಆಫ್ ಇದನ್ನು ತರ್ತಾ ಇದ್ದಾರೆ, ಮತಕ್ಷೇತ್ರಗಳನ್ನು ಬದಲಾವಣೆ ಮಾಡ್ತಿದ್ದಾರೆ, ಚುನಾವಣೆ ಮಾಡುವಂಥ ಅವಧಿನೂ ಚೇಂಜ್ ಮಾಡ್ತಾ ಇದ್ದಾರೆ. ಟೋಟಲ್ ಎಲೆಕ್ಷನ್ ಸಿಸ್ಟಮ್ಮೇ, ಡೆಮೊಕ್ರೆಟಿಕ್ ಸಿಸ್ಟಮ್ಮೇ ಹೈಜಾಕ್ಡ್.
ಬಿಹಾರದದು ಮೊದಲ ಪ್ರಯೋಗ, ಅದನ್ನು ಸಕ್ಸಸ್ ಆಗಿದ್ದಾರೆ. ಅವರಿಗಿನ್ನೂ ಟೋಟಲ್ ಕಾನ್ಫಿಡೆನ್ಸ್ ಬಂದಿದೆ. ಯಾರು ಏನು ಬಾಯ್ ಬಡ್ಕೊಂಡ್ರು ಕೂಡ ನಮ್ಮ ಮುಂದೆ ಏನು ಮಾಡೋಕ್ಕಾಗಲ್ಲ.
ಸಮಯ ಆಗಿದೆ ಕಾಮ್ರೇಡ್.
ಮುಂದಿನ ಸಲ ಕರ್ನಾಟಕನೂ ತೊಗೊಳ್ತೀವಿ, ಗುಜರಾತ್ನೂ ತೊಗೊಳ್ತೀವಿ, ಅಗತ್ಯ ಬಿದ್ದರೆ ತಮಿಳುನಾಡು ತೊಗೊಳ್ತೀವಿ. ಸೊ ಈ ಸ್ಥಿತಿಯಲ್ಲಿ ಹೆಂಗೆ ಫೈಟ್ ಬ್ಯಾಕ್ ಮಾಡ್ತೀವಿ ಅನ್ನೋ ದೊಡ್ಡ ಪ್ರಶ್ನೆ ಇದೆ. ಇದಕ್ಕೆ ಈ ವಿರೋಧ ಪಕ್ಷಗಳ ಕಡೆ ನೋಡೋಕ್ಕೇನಿದೆಯಾ? ಮೀನಾಕ್ಷಿ ಸುಂದರಂ ಅವರು ಅವರುಗಳು ಹೇಳಿದ್ರು, ಇವ್ರ ಕಡೆ ನೋಡೋಕ್ಕೇನಾದರೂ ಇದೆಯಾ? ನೋಡೋಕ್ಕೇನು ಇಲ್ಲ. ಇವರು ಇಷ್ಟು ಕಾಯ್ದೆಗಳು ಬರ್ತೀರಿ, ಯಾವುದಕ್ಕೂ ಮಾತಾಡ್ತಿಲ್ಲ. ನರೇಗಾ ಒಂದು ಮಾತಾಡ್ತಿದ್ದಾರೆ. ನರೇಗಾ ಏನಕ್ಕೆ ಮಾತಾಡ್ತಿದ್ದಾರೆ? ನಮ್ಮ ಕೃಷಿ ಕಾರ್ಮಿಕರ ಮೇಲೆ ಹಿಂಗೆ ದಾಳಿ ಆಗ್ತಿದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ. 40% ರಾಜ್ಯ ಸರ್ಕಾರನೂ ಕಟ್ಟಬೇಕಾಗ್ತದೆ, ಮುಂದಿನ ಬಜೆಟ್ ಮಂಡನೆ ಮಾಡಬೇಕು, ಹೆಂಗಪ್ಪ ನಮಗೆ ಕಷ್ಟ ಆಗುತ್ತಲ್ಲ ಅಂತ ಅವ್ರ ಹಿತಾಸಕ್ತಿಯಿಂದ ಮಾಡ್ತಾರೆ ಹೊತ್ತು ಇದರಿಂದ ಅಲ್ಲ ಅವರು. ಸೊ ಇವ್ರನ್ನೂ ನಂಬಕ್ಕಾಗಲ್ಲ. ಅವಾಗ ದಾರಿ ಏನು? ಅವಾಗ ದಾರಿ ಇರೋವಂಥದ್ದು ಶಿವಶಂಕರ್ ಅವರು ಕೂಡ ಅವಾಗ ಹೇಳಿದ ರೀತಿಯಲ್ಲಿ, ನಾವು ದುಡಿಯುವ ಜನ, ಶೋಷಿತ ಸಮುದಾಯಗಳು, ವಿದ್ಯಾರ್ಥಿಗಳು, ಮಹಿಳೆಯರು, ನಾವೆಲ್ಲರೂ ಕೂಡಿ ಒಂದು ಪ್ರಚಂಡ ಶಕ್ತಿಯಾಗಿ ಪರಿವರ್ತನೆಯಾಗಿ ಒಂದು ಮೂರನೇ ಶಕ್ತಿಯಾಗಿ, ಆಳುವ ಪಕ್ಷಗಳು ವಿರೋಧ ಪಕ್ಷಗಳು ಅವೆರಡು ಗಾನ್, ನಾವು ಒಂದು ವಿರೋಧ ಪಕ್ಷವಾಗಿ ವಿರೋಧ ಶಕ್ತಿಯಾಗಿ ಬೀದಿಯಲ್ಲಿ ಅಂತ ಒಂದು ದೊಡ್ಡ ಪ್ರತಿರೋಧವಾಗೋಣ. ಅದರ ಮೊದಲ ಹೆಜ್ಜೆಯಾಗಿ ಫೆಬ್ರವರಿ 12 ಹೋರಾಟನ ಯಶಸ್ವಿಗೊಳಿಸೋಣ ನಾನು ನಿಮ್ಮಲ್ಲಿ ಹತ್ರ ಕೇಳ್ಕೊಳ್ತೀನಿ. ಇದರಲ್ಲಿ ಜನಶಕ್ತಿಯಾಗಿ ನಾವು ಇದರಲ್ಲಿ ಸಂಪೂರ್ಣವಾಗಿ ತೋರಿಸ್ಕೊಳ್ತೀವಿ. ಕರ್ನಾಟಕದ 20 ಜಿಲ್ಲೆಗಳಲ್ಲಿ ಜನಶಕ್ತಿಯ ಘಟಕಗಳಿದೆ. 20 ಕಡೆಯಲ್ಲೂ ಕೂಡ ನಮ್ಮ ಇಡೀ ಶಕ್ತಿ ಮೀರಿ ನಮಗೆ ಶ್ರಮಿಸಿ JCTU ನೇತೃತ್ವದಲ್ಲಿ ಈ ಹೋರಾಟ ಏನು ನಡೀತದೆ ಯಶಸ್ವಿಗೊಳಿಸ್ಲಿಕ್ಕೆ ನಾವು ಸಕ್ಸಸ್ ಮಾಡಿ ದುಡಿತೀವಿ. ಎರಡನೇದು, ಮೀಡಿಯಾ ರಂಗದಲ್ಲಿ ನಮ್ಮದೇ ಆದಂಥ ಒಂದು ಸಾಮರ್ಥ್ಯ ಇದೆ, ಆ ಸಾಮರ್ಥ್ಯವನ್ನು ನಾವು ಸಂಪೂರ್ಣವಾಗಿ ತೊಡಗಿಸ್ತೀವಿ. ಮೂರನೇದಾಗಿ, ಕಾರ್ಮಿಕರ ಮುಖಂಡರಿದ್ರಿಂದ ಅವ್ರಿಗೂ ಒಂದು ಪರಿಚಯ ಮಾಡಿಸ್ಲಿಕ್ಕೆ ಒಂದು ಹೇಳ್ತಿದ್ದೀನಿ. ನಾವು ಮತ್ತು ನಮ್ಮ ಕೆಲ ಸಮಾನ ಮನಸ್ಕರು ಸೇರಿ ಒಂದು ಸಣ್ಣ ಪ್ರಯೋಗನ ಶುರು ಮಾಡಿದ್ದೀವಿ. ಅಸುರಕ್ಷಿತ ಕಾರ್ಮಿಕರ ಐಕ್ಯ ಆಂದೋಲನ ಅಂಥೇಳಿ ಬಿಡಿ ಬಿಡಿ ಬಿಡಿಯಾಗಿರುವಂತಹ ಸಣ್ಣ ಸಣ್ಣ ಅಸಂಘಟಿತ ಕಾರ್ಮಿಕರ ನಡುವೆ, ಗುತ್ತಿಗೆ ಕಾರ್ಮಿಕರ ನಡುವೆ, ಕೃಷಿ ಕಾರ್ಮಿಕರ ನಡುವೆ ಕೆಲಸ ಮಾಡ್ತಿರುವಂಥವನ್ನೆಲ್ಲ ಸೇರಿಸಿ ಅಸುರಕ್ಷಿತ ಕಾರ್ಮಿಕರ ಒಂದು ಐಕ್ಯ ಆಂದೋಲನ ಅಂತ ಒಂದು ನೆಟ್ವರ್ಕ್ ಬಿಲ್ಡ್ ಮಾಡಿದ್ದೀವಿ. ಅದನ್ನು ಕೂಡ ಸಂಪೂರ್ಣವಾಗಿ ಹೋರಾಟದಲ್ಲಿ ತೊಡಗಿಸ್ತೀವಿ. ನಾವೆಲ್ಲರೂ ಸೇರಿಸಿ ಫೆಬ್ರವರಿ 12ರ ಹೋರಾಟವನ್ನು ಒಂದು ಆಳುವವರಿಗೆ ಒಂದು ಮೊದಲೆಯ ಒಂದು ಎಚ್ಚರಿಕೆ ಕೊಡುವಂಥ ಹೋರಾಟವಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ದುಡಿಯುವವರ ಐಕ್ಯತೆ ಚಿರಾಯವಾಗಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.